ಆನಂದವನದಲ್ಲಿ ಕೋಗಿಲೆಯು ಮಧುರಾಗದಿ ತಾನೊಂದು ಹಾಡುತ್ತಿದೆ. ಗಿಡ ಮರಕ್ಕೆಲ್ಲ ಹೂ ಹಣ್ಣುಗಳು ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ, ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ. ಆನಂದವನದಲ್ಲಿ ಕೋಗಿಲೆಯು ಮಧುರಾಗದಿ ತಾನೊಂದು ಹಾಡುತ್ತಿದೆ. ಗಿಡ ಮರಕ್ಕೆಲ್ಲ ಹೂ ಹಣ್ಣುಗಳು ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ, ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ. ನೀರು ತುಂಬುತ್ತ ಬಂದಳು ಶಾರದೆಯು ಇಳಿ ಧ್ವನಿಯಲ್ಲಿ ಹಾಡುತ್ತ ನಡೆದಿಹಳು. ನೀರು ತುಂಬುತ್ತ ಬಂದಳು ಶಾರದೆಯು ಇಳಿ ಧ್ವನಿಯಲ್ಲಿ ಹಾಡುತ್ತ ನಡೆದಿಹಳು. ಅನ್ನಪೂರ್ಣೇಶ್ವರಿಯ ಕರುಣೆಯಿದು ಅನ್ನದಾನವು ನಡೆದಿದೆ ಪ್ರತಿದಿನವು. ಅನ್ನಪೂರ್ಣೇಶ್ವರಿಯ ಕರುಣೆಯಿದು ಅನ್ನದಾನವು ನಡೆದಿದೆ ಪ್ರತಿದಿನವು. ಆನಂದವನದಲ್ಲಿ ಕೋಗಿಲೆಯು ಮಧುರಾಗದಿ ತಾನೊಂದು ಹಾಡುತ್ತಿದೆ. ಗಿಡ ಮರಕ್ಕೆಲ್ಲ ಹೂ ಹಣ್ಣುಗಳು ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ, ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ. ಗಳ್ಗನಾಥರ ಮುದ್ರಣ ಪುಲಕಿತವು ಸದ್ಬೋಧ ಚಂದ್ರಿಕೆ ಅರಳಿಹುದು. ಗಳ್ಗನಾಥರ ಮುದ್ರಣ ಪುಲಕಿತವು ಸದ್ಬೋಧ ಚಂದ್ರಿಕೆ ಅರಳಿಹುದು. ವಿದ್ಯಾದಾನವು ನಡೆದಿದೆ ಪ್ರತಿದಿನವು ಚೈತನ್ಯ ಮೂರ್ತಿಗಳ ಕೃಪೆಯಿಂದ. ವಿದ್ಯಾದಾನವು ನಡೆದಿದೆ ಪ್ರತಿದಿನವು ಚೈತನ್ಯ ಮೂರ್ತಿಗಳ ಕೃಪೆಯಿಂದ. ಆನಂದವನದಲ್ಲಿ ಕೋಗಿಲೆಯು ಮಧುರಾಗದಿ ತಾನೊಂದು ಹಾಡುತ್ತಿದೆ. ಗಿಡ ಮರಕ್ಕೆಲ್ಲ ಹೂ ಹಣ್ಣುಗಳು ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ, ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ. ಗುಡಿ ಮೇಲಿನ ಶಿಖರವು ಮಿನುಗುತ್ತಲಿ ಮಹಾದ್ವಾರದ ಸುಂದರ ನೋಟದಲ್ಲಿ. ಗುಡಿ ಮೇಲಿನ ಶಿಖರವು ಮಿನುಗುತ್ತಲಿ ಮಹಾದ್ವಾರದ ಸುಂದರ ನೋಟದಲ್ಲಿ. ಅವತಾರವೆತ್ತಿದರು ಅಗಡಿಯಲಿ ಬಂದು ನೆಲೆಸಿದರು ಶ್ರೀ ಕ್ಷೇತ್ರದಲ್ಲಿ. ಅವತಾರವೆತ್ತಿದರು ಅಗಡಿಯಲಿ ಬಂದು ನೆಲೆಸಿದರು ಶ್ರೀ ಕ್ಷೇತ್ರದಲ್ಲಿ. ಆನಂದವನದಲ್ಲಿ ಕೋಗಿಲೆಯು ಮಧುರಾಗದಿ ತಾನೊಂದು ಹಾಡುತ್ತಿದೆ. ಗಿಡ ಮರಕ್ಕೆಲ್ಲ ಹೂ ಹಣ್ಣುಗಳು ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ, ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ.
ಶೇಷಾಚಲ ರುದಿಸಿದ ಈ ನೆಲದಿ ಸಪ್ತ ದಿನಗಳ ಹಿರಿಮೆಯ ಕಾವರಿಸಿ. ಶೇಷಾಚಲ ರುದಿಸಿದ ಈ ನೆಲದಿ ಸಪ್ತ ದಿನಗಳ ಹಿರಿಮೆಯ ಕಾವರಿಸಿ. ಚೈತ್ರ ಮಾಸದಿ ಸೌಂದರ್ಯ ಅಡಗಿಹುದು ಶೇಷಾಚಲ ಸಾಧುಗಳ ಕರುಣೆಯಿದು. ಚೈತ್ರ ಮಾಸದಿ ಸೌಂದರ್ಯ ಅಡಗಿಹುದು ಶೇಷಾಚಲ ಸಾಧುಗಳ ಕರುಣೆಯಿದು. ಆನಂದವನದಲ್ಲಿ ಕೋಗಿಲೆಯು ಮಧುರಾಗದಿ ತಾನೊಂದು ಹಾಡುತ್ತಿದೆ. ಗಿಡ ಮರಕ್ಕೆಲ್ಲ ಹೂ ಹಣ್ಣುಗಳು ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ. ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ. ಸಿಹಿ ಜೇನಿನ ಹೊಂಗಳು ತೂಗುತ್ತಿದೆ.